Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ಪ್ರೋಮೋ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಲೈಕ್ ಮಾಡ್ದೆ ನೋಡ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಇಲ್ಲಿ ನಮ್ಮ ಶ್ರವಣ್ ಅವರು ಬಂದ್ಬಿಟ್ಟು ಭೂಮಿಗೆ ರಕ್ತನ ಕೊಡೋಕೆ ಅಂತ ಹೇಳಿಬಿಟ್ಟು ಒಪ್ಕೊಂಡಿರ್ತಾರೆ. ಇನ್ನು ಈ ಕಡೆ ಆ ಕಂದನ್ಗೆ ಎಷ್ಟು ರಕ್ತ ಬೇಕೋ ಅಷ್ಟು ರಕ್ತನ ಅದನ್ನು ತಗೋಬೋದು ಅಂತಲೂ ಸಹ ಹೇಳ್ತಾರೆ. ಡಾಕ್ಟರ್ ಇದ್ದವರು, ನೋಡಿ ಸರ್, ಎಷ್ಟು ರಕ್ತನೋ ತಗೊಳ್ಳೋಕ್ಕೆ ಆಗಲ್ಲ, ಎಷ್ಟು ನಿಮ್ಮ ಕಡೆಯಿಂದ ಅವಶ್ಯಕತೆ ನಮಗೆ ಇದೆಯೋ ಅಷ್ಟು ಮಾತ್ರನೇ ತಗೊಳ್ಳೋದು ಅಂದಾಗ, ಅಲ್ಲ ಸರ್, ಆ ಮಗುಗೆ ತಂದೆಯಾಗಿ ನಾನು ಬ್ಲಡ್ನ ಕೊಡ್ತಾ ಇದ್ದೀನಿ, ಅವಳಿಗೆ ತಂದೆ ಇಲ್ಲ ಅನ್ನೋ ಒಂದು ಕೊರಗಾಗಬಾರ್ದಲ್ವಾ ಅಂತ ಹೇಳಿಬಿಟ್ಟು ಇಲ್ಲಿ ಶ್ರವಣ್ ಅವರು ಬ್ಲಡ್ನ ಡೊನೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಹಾಗೆ ಈ ಥರ ಡೊನೇಟ್ ಮಾಡ್ತಾ ಇರಬೇಕಾದ್ರೆ ಡಾಕ್ಟರ್ ಇದ್ದವರು, ನೋಡಿ ಸರ್, ಆ ಹುಡುಗಿಗೆ ಒಂದು ಹೃದಯದ ಪಕ್ಕನೆ ಗುಂಡು ಹೋಗಿರೋದ್ರಿಂದ ರಕ್ತಸ್ರಾವ ತುಂಬ ಆಗಿದೆ, ತುಂಬ ಆಗಿರೋದ್ರಿಂದ ಮತ್ತೆ ಅನೆಮಿಕ್ ಆಗ್ತಾರೆ ಏನೋ ಗೊತ್ತಿಲ್ಲ, ಯಾವಾಗ ಎಚ್ಚರಿಕೆ ಆಗುತ್ತೋ ಗೊತ್ತಿಲ್ಲ ಅವರು ಅಂತ ಹೇಳಿಬಿಟ್ಟು ಈ ಕಡೆ ಹೇಳ್ತಾ ಇರ್ತಾರೆ. ಅದೆಲ್ಲ ದೇವ್ರ ಮೇಲೆ ಭಾರ ಹಾಕಬೇಕು ಅಂತ ಹೇಳಿಬಿಟ್ಟು ಡಾಕ್ಟರ್ ಹೇಳ್ತಾರೆ. ನಾವು ಅಬ್ಸರ್ವೇಷನಲ್ಲಿ ಇಟ್ಟಿರ್ತೀವಿ ಅಷ್ಟೇ ಅಂತ ಹೇಳಿಬಿಟ್ಟು ಇನ್ನು ಭೂಮಿ ಈ ಕಡೆ ಮಲಗಿದ್ರೆ ಈ ಕಡೆ ಶ್ರವಣ್ ಅವರು ಕೂಡ ಈ ಕಡೆ ಬೆಡ್ ಮೇಲೆ ಬ್ಲಡ್ನ ಕೊಡ್ತಾ ಇರ್ತಾರೆ. ಹಾಗೆ ಇದನ್ನು ತಿಳಿದಂಥ ದೇವ್ಯಾನಿ ನೋಡಿದ್ರೆ ಅಶ್ವಿನಿ ಹಾಗೂ ಅಶ್ವಿನಿ ಇಬ್ಬರು ಕೂಡ ನೋಡ್ತಾ ಇರ್ತಾರೆ. ಆ ಅಪ್ಪ ಮಗಳನ್ನ ಬಿಟ್ಟರೆ ಇದೇ ರೀತಿಯೇ ಆಗೋದು ಅಂತ ಹೇಳಿಬಿಟ್ಟು ನಾನು ಹೇಳಿದೆ, ಆ ಶ್ರವಣ್ ಜೊತೆನೇ ನೀನು ಇರುವಂತ, ನೀನು ಹಾಳಾದವಳು, ನನ್ನ ಮಾತೇ ಕೇಳಲ್ಲ, ಅವ್ರ ನಡುವೆ ಇರೋದು ತಂದೆ ಮಗಳು ಇಲ್ಲೇ ಕುಡಿತಾ ಈ ರೀತಿ ಆಗ್ತಿದೆ ಫ್ರಾಡ್ ಅಶ್ವಿನಿಗೆ ಹೇಳಿ ಬೈತಾ ಇರ್ತಾರೆ. ನಿನ್ನ ಮಗಳನ್ನ ನಿನ್ನಿಂದ ದೂರ ಮಾಡಬೇಕು ಅಂತಂದಾಗ ನೀನು ಅವಳಿಗೆ ಎಷ್ಟು ಹತ್ರ ಆಗ್ತಿದ್ಯಾ ಅಲ್ವಾ ಅಂತ ಹೇಳಿಬಿಟ್ಟು ಈ ಕಡೆ ದೇವ್ಯಾನಿ ಅವರು ಹೇಳ್ತಾ ಇರ್ತಾರೆ. ಆಗ ನಾನು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಶ್ರವಣ್ ಇದ್ದವರು ಯಾವ ಜನ್ಮದ ಅನುಬಂಧನೋ ಗೊತ್ತಿಲ್ಲ ನನಗೆ, ಆದರೆ ಆ ಹುಡುಗಿ ಕಡೆ ನನ್ನ ಅಂತ ಹೇಳಿಬಿಟ್ಟು ಈ ಕಡೆ ಬಾಯಿ ಮಾತಲ್ಲೇ ಆಗಲ್ಲ ಅಂತ ಏನು ಬೈದು ಬೈದು ಬಿಡೋದಿಲ್ಲ, ಅವಳು ನನ್ನ ಹೃದಯದಲ್ಲಿ ಇದ್ದಾಳೆ ಅಂತ ಹೇಳಿಬಿಟ್ಟು ಹೇಳ್ಕೊತಿರ್ತಾರೆ. ಇನ್ನು ಬ್ಲಡ್ ಕೊಟ್ಟು ನಂತರ ಶ್ರವಣ್ ಅವರು ಆಚೆ ಬಂದ ಮೇಲೆ ಅಜಿತ್ನ ಕೇಳೋದು ಒಂದೇ ಪ್ರಶ್ನೆ, ನಾನು ಮೊದಲು ಹೋಗಿ ರಾಣಾನ ಭೇಟಿ ಮಾಡಬೇಕು ಅಂತ ಹೇಳ್ಬಿಟ್ಟು, ಏನಕ್ಕೆ ಮಾವ ಅಂತ ಅಂದಾಗ, ನಾನು ರಾಣಾನ ಭೇಟಿ ಮಾಡಬೇಕು, ಅವನು ಭೂಮಿಗೆ ಈ ಥರ ಪರಿಸ್ಥಿತಿ ತಂದುಬಿಟ್ಟಿದ್ದಾನಲ್ಲ, ಅದನ್ನು ನಾನು ಸುಮ್ಮನೆ ಬಿಡಲ್ಲ, ಮತ್ತು ಅವನ ಮಗಳನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವರು ಶ್ರವಣ್ ಅವರು ಹೇಳ್ತಾ ಇರ್ತಾರೆ ಅಜಿತ್ ಹತ್ರ. ಆಗ ಬೇಡ ಮಾವ, ಈಗ ಪರಿಸ್ಥಿತಿ ಸರಿ ಇಲ್ಲ ಅಂದಾಗ, ಇಲ್ಲ ನಾನು ಸುಮ್ಮನೆ ಬಿಡಲ್ಲ, ಎಷ್ಟು ದಿನ ಅವನು ಎಷ್ಟು ವ್ಯಾಘ್ರ ಅಂತ ಹೇಳಿ ಗೊತ್ತಿತ್ತು, ಆದರೆ ಇಷ್ಟು ಮಗಳಿಗೆ ನ್ಯಾಯವಾದ ಸ್ಥಿತಿ ತಂದು ಈ ಬುದ್ಧಿ ಕಲಿಸಿದಾನಲ್ಲ ಅಂದರೆ ಅವನನ್ನು ನಾನು ಸುಮ್ಮನೆ ಬಿಡಲ್ಲ. ಒಬ್ಬ ಪೊಲೀಸ್ ಅಧಿಕಾರಿಯಾಗಿ, ಒಬ್ಬ ಲಾಯರಾಗಿ ಯಾವುದೇ ಕಾರಣಕ್ಕೂ ಅವನ್ನ ಸುಮ್ಮನೆ ಬಿಡಲ್ಲ. ಭೂಮಿಗೆ ಇಂಥ ಪರಿಸ್ಥಿತಿಗೆ ತಂದಿಟ್ಟಿರೋನ್ನ ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಶ್ರವಣ್ ಅವರು ಹೇಳ್ತಾ ಇರ್ತಾರೆ. ಮಾವ, ನಾನು ಕಾನೂನು ಕೈಗೆ ಎತ್ಕೊಳ್ಳಲ್ಲ, ಸೊ ನೀವು ಕಾನೂನನ್ನ ಕೈಗೆ ಎತ್ಕೋಬೇಡಿ, ನಾನು ನನ್ನ ಕೆಲಸನ ಕರೆಕ್ಟಾಗಿ ಮಾಡ್ತೀನಿ. ಸಾಕ್ಷಿ ಮತ್ತು ರಾಣನ ಅರೆಸ್ಟ್ ಮಾಡೋದು ನನ್ನ ಜವಾಬ್ದಾರಿ, ನೀವು ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿಬಿಟ್ಟು ಅಜಿತ್ ಅವರು ಹೇಳ್ತಾ ಇರ್ತಾರೆ. ಹೌದು ಕಣೋ ಶ್ರವಣ, ಸ್ವಲ್ಪ ನೀವು ನಿಧಾನವಾಗಿ ಯೋಚನೆ ಮಾಡು ಮಾತುಕತೆ, ಯಾಕಂದರೆ ಭೂಮಿಗೆ ಈ ರೀತಿ ಆಗಿರೋದೇ ತಗೊಳ್ಳೋದು ತಪ್ಪಾಗುತ್ತೆ, ನನಗೆ ತಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ಕಣೋ ಶ್ರವಣ, ದಯವಿಟ್ಟು ಮನೆಗೆ ಹೋಗೋ ನೀನು ಅಂದಾಗ ಅಕ್ಕ ಆ ಮಗುಗೆ ಆ ಎಚ್ಚರಿಕೆನೇ ಇಲ್ಲ ಆಗಿತ್ತು. ಎಚ್ಚರಿಕೆ ಆಗಿದ್ದ ತಕ್ಷಣವೇ ನನಗೆ ಫೋನ್ ಮಾಡೋಕ್ಕೆ, ನಾನು ಆದಷ್ಟು ಬೇಗ ಅವಳನ್ನು ಮಾತಾಡಿಸ್ಬೇಕು, ಕಂದನ್ನ ನೋಡಬೇಕು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಇಲ್ಲಿ ನೋಡಿದ್ರೆ ಮೇಡಮ್ ಇವನು ಅವಳು ಯಾವ ರೀತಿ ಕಂದ ಅಂತಿದ್ದಾನೆ ಅಂದ್ಬಿಟ್ಟು ಈ ಅಶ್ವಿನಿ ಹೇಳ್ತಾ ಇರ್ತಾಳೆ. ಅದಕ್ಕೆ ಹೇಳಿದ್ದು ಕಬ್ಬಣನ ಅಯಸ್ಕಾಂತ ಅದ ಎಷ್ಟು ಬಿಸಿಯಾಗಿರುತ್ತೋ ಆಗ ನಾವು ಬಡಿಬೇಕು ಅಂತ ಹೇಳಿಬಿಟ್ಟು ಈಗ ರಾಣಿಗೆ ಏನಾದರೂ ಮಾಡಿ ಅಪ್ಡೇಟ್ ಮಾಡಬೇಕಲ್ಲ ಅಂತ ಹೇಳಿಬಿಟ್ಟು ರಾಣಾಗೆ ಅಪ್ಡೇಟ್ ಮಾಡಬೇಕು ಅಂತ ಹೇಳಿಬಿಟ್ಟು ಈ ಕಡೆ ದೇವ್ಯಾನಿ ಹಾಗೆ ಅಶ್ವಿನಿ ಅವರು ಯೋಚನೆ ಮಾಡ್ತಾ ಇರ್ತಾರೆ. ದೇವ್ಯಾನಿ ಕೈಯಲ್ಲಿ ಏನು ಮಾಡೋಕ್ಕಾಗಲ್ಲ, ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಯಾಕೆಂದರೆ ರಾಣಾನ ಒಂದು ಕಡೆ ಅರೆಸ್ಟ್ ಮಾಡಿದ್ರೆ ಈ ಸಾಕ್ಷಿನ ಒಂದು ಕಡೆ ಅಜಿತ್ ಅವರು ಅರೆಸ್ಟ್ ಮಾಡ್ತಾರೆ. ಇನ್ನು ಮೊದಲು ಮೊದಲು ಮಾಡೋದು ನಮ್ಮ ಅಜಿತ್ ಈ ಸಾಕ್ಷಿನ ಅರೆಸ್ಟ್ ಮಾಡೋಕ್ಕೆ ಮನೆ ಹತ್ರ ಬರ್ತಾರೆ. ಇನ್ನು ಅಲ್ಲಿದ್ದಂಥ ಸೆಕ್ಯೂರಿಟಿಗಳು, ಸರ್ ಏನು ಮನೆಗೆ ನುಗ್ತಿದ್ದೀರಾ, ಯಾರು ನೀವು ಅಂತಂದಾಗ, ಯಾಕ್ರಿ ಪೊಲೀಸರು ನೋಡಿದ್ರು ಯಾರು ಅಂತ ಹೇಳಿ ಗೊತ್ತಾಗ್ತಿಲ್ವ ನಿಮಗೆ, ಎಲ್ರಿ ಮೇಡಮು ಅಂತ ಹೇಳಿಬಿಟ್ಟು ಒಳಗಡೆ ಬರ್ತಿರ್ತಾರೆ. ಮೇಡಮ್ ಒಳಗಡೆ ಇದ್ದಾರೆ ಅಂತಂದಾಗ are under arrest, you are under arrest ಅಂತ ಹೇಳಿಬಿಟ್ಟು ಸಾಕ್ಷಿಗೆ ಹೇಳ್ತಾ ಇರ್ತಾರೆ. ಯಾವ ಕಾರಣದ ಮೇಲೆ ನನ್ನ ಅರೆಸ್ಟ್ನ ಮಾಡ್ತಿದ್ದೀರಾ ನೀವು ಅಂದಾಗ, ನಿನಗೆ ಕಾರಣ ಬೇರೆ ಬೇಕಾ, ನಾಚಿಕೆ ಆಗಲ್ವಾ ನಿನಗೆ ಮಾತಾಡೋಕ್ಕೆ, ಭೂಮಿಗೆ ಗುಂಡಿಟ್ಟು ಕೊಂದಿದ್ಯಾ, ಹೊಡೆದಿರೋದು ನೀನು, ಅವಳಿಗೆ ಏನಾದರೂ ಆಗಬೇಕು ಹೆಚ್ಚು ಕಮ್ಮಿ ಆಮೇಲಿದೆ ನಿನಗೆ ಅಂದಾಗ, ಓ ಹೆಂಡ್ತಿಗೆ ಏಟು ಬಿದ್ದಿರೋದಕ್ಕೆ ತುಂಬ ನೋವಾಗಿದೆ ಅನಿಸುತ್ತೆ ಅಜಿತ್ ಸಾಹೇಬ್ರಿಗೆ ಅಂತ ಹೇಳಿಬಿಟ್ಟು ಸಾಕ್ಷಿ ಹೇಳ್ತಾ ಇರ್ತಾರೆ. ನಿನ್ನಂಥ ಚೀಪ್ ಮೆಂಟಾಲಿಟಿ ಇರೋಳ ಹತ್ರ ನನಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ, ನನಗೆ ವಾರೆಂಟ್ ಬಂದಿದೆ, ಅದಕ್ಕೆ ಸಾಕ್ಷಿನ ಸಹ ತಂದಿದ್ದೀನಿ, ಸಿಕ್ಕಿದೆ, ಕಾಲೋನಿ ಜನ ಎಲ್ಲ ನೋಡಿದ್ದಾರೆ ನೀನು ಮಾಡಿರೋದು ಅಂತಂದಾಗ, ನಾನೇ ಹೊಡೆದಿದ್ದೀನಿ, ಏನೀಗ ಏನು ಪ್ರೂಫ್ ಇದೆ ನಿನ್ನ ಹತ್ರ ಅಂದಾಗ, ಪ್ರೂಫ್ ಬೇರೆ ಬೇಕಾ, ಅದಕ್ಕೆ ನಮ್ಮ ಹತ್ರ ತುಂಬಾ ಸಾಕ್ಷಿ ಇದೆ, ಈಗ ನೀನು ಅರೆಸ್ಟ್ ಆಗಿರೋದು ಒಂದೇ ಒಂದು ಹಾಕಿ ಅದೇ ಗನ್ನಿಂದ ಅಲ್ವಾ ನೀನು ಶೂಟ್ ಮಾಡಿರೋದು ಅಂತ ಹೇಳಿಬಿಟ್ಟು ಗನ್ನ ತಗೊಂಡು ಅಲ್ಲಿಂದ ಅಲ್ಲಿಟ್ಟಿರ್ತಾಳಲ್ಲ ಸಾಕ್ಷಿ, ಅದನ್ನು ತೋರಿಸ್ಕೊಂಡು ಇಲ್ಲಿ ಅಜಿತ್ ಅವರು ಸಾಕ್ಷಿನ ಅರೆಸ್ಟ್ ಮಾಡ್ತಾ ಇರ್ತಾರೆ. ಈ ಸಾಕ್ಷಿ ಬುರುಡೆಗೆ ಗುರಿನೇ ಹೇಳ್ತಾ ಇರ್ತಾರೆ. ಸಾಹೇಬ್ರೆ ಬೇಡ, ದಯವಿಟ್ಟು ಮಾಡಬೇಡಿ ಅಂತ ಹೇಳಿಬಿಟ್ಟು ಸಾಕ್ಷಿ ಹೇಳ್ತಾ ಇರ್ತಾಳೆ. ಯಾಕೆ ಹೀಗೆ ಭಯ ಆಗ್ತಿದ್ಯಾ ನಿನಗೆ? ಮತ್ತೆ ನನ್ನ ಭೂಮಿ ಮೇಲೆ ಗುಂಡಾರಿಸ್ಬೇಕಾದ್ರೆ ಅವಳಿಗೆ ಭಯ ಆಗಿರ್ಲಿಲ್ವಾ? ನೀನು ಒಬ್ಬರು ಹೆಣ್ಣು, ಹೆಣ್ಣಾಗಿ ಹೆಣ್ಣು ಮೇಲೇ ಹೆಣ್ಕುಲಕ್ಕೆ ಈ ನೀನು ಅವಮಾನ ಕಣೆ, ಕೆಟ್ಟ ಅವಳು ನೀನು ಅಂತ ಹೇಳಿ, ಕೆಟ್ಟ ಹೆಣ್ಣು ನೀನು ಅಂತ ಹೇಳಿಬಿಟ್ಟು ಅಜಿತ್ ಅವರು ಅವಳನ್ನ ಅರೆಸ್ಟನ್ನು ಮಾಡ್ತಾರೆ. ಗನ್ ಸಮೇತ ಅವಳನ್ನು ಕರ್ಕೊಂಡು ಹೋಗ್ತಾರೆ. ಹಾಗೆ ಸ್ಟೇಷನ್ಗೆ ಭೂಮಿನ ಈ ಲೇಡೀಸ್ ಎಲ್ಲರೂ ಸೇರಿ ಅರೆಸ್ಟ್ ಮಾಡಿಕೊಂಡು ಹೋಗ್ತಾರೆ. ಆಗ ಕಾನ್ಸ್ಟೇಬಲ್ಸ್, ಲೇಡಿ ಕಾನ್ಸ್ಟೇಬಲ್ಸ್ ಎಲ್ಲರೂ ಕೂಡ ಅವಳನ್ನ ಸೇರಿಕೊಂಡು ಅರೆಸ್ಟ್ ಮಾಡಿರ್ತಾರೆ. ಆಗ ಇಲ್ಲ ಅಜಿತ್ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಅಜಿತ್ ಸಂಗೀತ ಅವರು ಅಜಿತ್ ಒಂದು ಮಾತನ್ನು ಹೇಳ್ತಾರೆ. ಅಜಿತ್, ಮನುಷ್ಯರ ಕೈಯಲ್ಲಿ ಆಗದದ್ದು ದೇವ್ರ ಕೈಯಲ್ಲಿ ಆಗತ್ತೆ ಕಣೋ ಅಮ್ಮ, ನಾನು ಈಗ ಹೋಗಿ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾರೆ. ಶ್ರವಣ್ ಅಷ್ಟೇ, ನಾನು ಹೋಗ್ಬಿಟ್ಟು ಬರ್ತೀನಿ ಅಕ್ಕ ಅಂತ ಹೇಳಿಬಿಟ್ಟು ಹೋಗ್ತಾರೆ. ಇನ್ನು ಈ ಮಗುಗೆ ಏನು ಆಗಬಾರ್ದು, ಭಗವಂತ ನನ್ನ ಶಾರದಾ ಸಿಗಲಿ ಅಂತ ಹೇಳಿ ಸಂಕಲ್ಪ ಮಾಡಿಕೊಂಡಿದ್ದೆ ನಾನು. ಇವತ್ತು ನಿನ್ನ ಹತ್ರ ಕೇಳ್ಕೊತಿದ್ದೀನಿ, ಆ ಭೂಮಿಗೆ ಏನೂ ಆಗಬಾರ್ದು, ಅವಳು ಆದಷ್ಟು ಬೇಗ ಕಣ್ಬಿಟ್ಟು ಎಚ್ಚರಿಕೆ ಆಗಬೇಕು ಅಂತ ಹೇಳಿ ಶ್ರವಣ್ ಅವರು ಕೇಳ್ಕೊತಾ ಇರ್ತಾರೆ. ಇನ್ನು ಪುರೋಹಿತರು ಇದ್ದವರು ನಮ್ಮ ಅಜಿತ್ ಅವರು, ಪುರೋಹಿತರೆ ನಾನು ನಿಮ್ಮ ಹತ್ರ ನನ್ನ ಹೆಂಡತಿಗೆ ಹುಷಾರಿಲ್ಲ, ತುಂಬಾ ಅವಳಿಗೆ ಒಳ್ಳೇದಾಗಬೇಕು ಅಂದರೆ ನಾನು ಏನು ಮಾಡಬೇಕು ಅಂದಾಗ, ನೋಡಪ್ಪ ಅಜಿತ್, ಅದಕ್ಕೆ ತುಂಬಾ ವ್ರತಗಳಿವೆ, ಅದು ಕಠಿಣವಾದ ವ್ರತ, ನೀನು ಅದನ್ನು ಏನು ನಿಷ್ಠೆಯಿಂದ ಮಾಡಿದ್ರೆ ಅದು ನೆರವೇರುತ್ತೆ. ಯಾವ ವ್ರತ ಮಾಡಿದ್ರೂ ಸರಿ, ಅವಳು ನನಗೋಸ್ಕರ ಪ್ರಾಣನೇ ಕೊಟ್ಟಿದ್ದಾಳೆ, ಇನ್ನು ಈ ವ್ರತ ಮಾಡಲ್ಲ ಅಂತೀನ ಅಂದಾಗ ತುಂಬ ಕಠಿಣವಾಗಿರುತ್ತೆ ಅಜಿತ್, ಒಂದ್ಸತಿ ಯೋಚನೆ ಮಾಡಪ್ಪ ಅಂತ ಹೇಳಿಬಿಟ್ಟು ಆ ಗುರುಗಳು ಹೇಳ್ತಾರೆ. ಇನ್ನು ಶ್ರವಣ್ ಇದ್ದವರು, ಅಜಿತ್ ಇದು ತುಂಬ ಕಷ್ಟವಾದ ವ್ರತಗಳು ಕಣೋ, ನಿನ್ನ ಕೈಯಲ್ಲಿ ಆಗುತ್ತಾ ಅಂದಾಗ, ಇಲ್ಲ ಮಾವ, ನನಗೆ ಆಗುತ್ತೆ, ಭೂಮಿ ನನಗೋಸ್ಕರ ಏನೆಲ್ಲ ಮಾಡಿದ್ದಾಳೆ, ನಾನು ಇದನ್ನು ಮಾಡೋಕ್ಕಾಗಲ್ವಾ ಅಂತ ಹೇಳಿಬಿಟ್ಟು ಇದನ್ನು ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅಜಿತ್ ಹೇಳ್ತಾ ಇರ್ತಾರೆ. ಸರಿಯಪ್ಪ, ನೀನು ಮಡಿ ಸ್ನಾನ ಮಾಡಿಕೊಂಡು ಕೆಂಡನ ಆಯಕ್ಕೆ ರೆಡಿಯಾಗು, ನಿಮ್ಮ ಕೈಯಲ್ಲಿ ಇದಾಗತ್ತೆ ಅಂದಾಗ ಖಂಡಿತವಾಗ್ಲೂ ಆಗುತ್ತೆ, ಭೂಮಿಗೋಸ್ಕರ ಕೆಂಡನ ತುಳಿಯೋಕ್ಕೆ ನಾನು ರೆಡಿ, ಆ ಹರಕೆನ ತೀರ್ಸೋಕ್ಕೂ ನಾನು ರೆಡಿ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವರು ಮಡಿ ಸ್ನಾನನ ಮಾಡಿಕೊಂಡು ಬರ್ತಾರೆ. ಬಂದು ಭೂಮಿ ಹೆಸರಲ್ಲಿ ಒಂದು ಹೆಜ್ಜೆನ ಪೂಜೆನ ಮಾಡಿಸಿ ಈ ಹರಕೆನ ಪೂರೈಸೋಕ್ಕೆ ಅಂತ ಹೇಳಿಬಿಟ್ಟು ಕೆಂಡನ ತುಳಿತಾ ಇರ್ತಾರೆ. ಇನ್ನು ಈ ಕಡೆ ಭೂಮಿ ಎಚ್ಚರಿಕೆ ಆಗಲಿ ಅಂತ ಹೇಳಿಬಿಟ್ಟು ಸಂಗೀತ ಸತ್ಯ ಎಲ್ಲರೂ ಸಹ ಪ್ರಾರ್ಥನೆನ ಮಾಡ್ತಾ ಇರ್ತಾರೆ. ಇನ್ನು ಈ ಆಸ್ಪತ್ರೆಯಲ್ಲಿ ಈ ಫ್ರಾಡ್ ಅಶ್ವಿನಿನೂ ಸಹ ಅಲ್ಲೇ ಇರ್ತಾಳೆ. ಏನಾದರೂ ಮಾಡಿ ಭೂಮಿನ ಕೊಲ್ಬೇಕಲ್ಲ ಅಂತ ಹೇಳಿಬಿಟ್ಟು, ಆದರೆ ಅದಕ್ಕೆ ಅವಕಾಶನೇ ಮಾಡಿಕೊಡಲ್ಲ. ಆಗ ಯಾಕಂದರೆ ಸಂಗೀತ ಭೂಮಿಗೆ ಕಣ್ಗಾವಲಾಗಿ ಅಲ್ಲೇ ಇರ್ತಾರೆ. ಇನ್ನು ಅಜಿತ್ ಕೊನೆಗೂ ಸಹ ಕೆಂಡನ ಆಯ್ತಾರೆ. ಮುಂದಾಗುತ್ತೆ ಕೆಂಡ, ಅದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಅಜಿತ್ ಆ ಕೆಂಡ ತುಳಿದಿದ ಮೇಲೆ ಆದರೆ ಭೂಮಿಗೋಸ್ಕರ ಎಲ್ಲನೂ ಸಹ ತಗೊಳ್ತಾ ಇರ್ತಾರೆ. ಭೂಮಿ ನನಗೋಸ್ಕರ ಪ್ರಾಣನೇ ಕೊಟ್ಟಿದ್ದಾಳೆ ಅಂದರೆ ನಾನು ಇದು ಮಾಡೋದು ದೊಡ್ಡದೇನಿಲ್ಲ. ಬರ ಹಾಕಿ ಸಾರಿ ಅಜಿತ್ ಭೂಮಿ ಮೇಲೆ ದೇವ್ರ ಮೇಲೆ ಬರೆ ಹಾಕಿ ಕೆಂಡನ ಆಯ್ತಾರೆ. ಕೊನೆಗೆ ವ್ರತನ ಮುಗಿಸ್ತಾರೆ. ಅಷ್ಟರಲ್ಲಿ ಶ್ರವಣ್ಗೆ ಒಂದು ಫೋನ್ ಕಾಲ್ ಬರುತ್ತೆ. ಶ್ರವಣ್ ಭೂಮಿ ಕಂಡುಬಿಟ್ಟಿದ್ದಾಳೆ ಕಣೋ ಅಂತಂದಾಗ ಅಜಿತ್ ಭೂಮಿ ಇಬ್ಬರೂ ಅಜಿತ್ ಭೂಮಿ ಕಂಡುಬಿಟ್ಟಿದ್ದಾಳಂತೆ ಅಂತ ಹೇಳಿಬಿಟ್ಟು ಭೂಮಿ ಎದ್ದಿದ್ದಾಳಂತೆ ಅಂದಾಗ ಹೌದಾ ಅಂತ ಹೇಳಿಬಿಟ್ಟು ಅಲ್ಲಿಂದ ಇಬ್ಬರು ಕೂಡ ಆಸ್ಪತ್ರೆಗೆ ಹೋಗ್ತಾರೆ ಫ್ರೆಂಡ್ಸ್. ಆದರೆ ನಾಳೆ ಸಂಚಿಕೆ ಫುಲ್ ಸಂಚಿಕೆ ಹೇಗಿರತ್ತೆ, ಏನಾಗುತ್ತೆ ಅಂತ ಹೇಳಿಬಿಟ್ಟು ಅಪ್ಕಮಿಂಗ್ ವೀಡಿಯೋಸಲ್ಲಿ ನೋಡೋಣ. Thank you for watching friends.